VN TV ವೀಕ್ಷಕರಿಗೆ ನಮಸ್ಕಾರ. VN ಟಿವಿಯ ಇವತ್ತಿನ ವಿಶೇಷ ಕಾರ್ಯಕ್ರಮ ಒಂದು ರೀತಿಯ ಭಾರತೀಯ ಸಾಂಸ್ಕೃತಿಕ ಪರಂಪರೆ ಹಾಗೂ ದೈವಿಶಕ್ತಿ. ಈ ವಿಚಾರ ಅಂತಂದ್ರೆ ಇದರಲ್ಲಿ ಇಷ್ಟೇ ಅಲ್ಲ, ಇದರಲ್ಲಿ ಮತ್ತಷ್ಟು ವಿಶೇಷತೆ ಇದೆ. ಈ ನಮ್ಮ ಭಾರತ ದೇಶದ ಸಾಂಸ್ಕೃತಿಕ ಪರಂಪರೆಯಲ್ಲೇ ಅದರಲ್ಲೂ ಒಂದು ಹೆಜ್ಜೆ ಮುಂದಿದೆ. ಅದು ವಿಶೇಷ ಏನು ಅಂತಂದೇಳಿ ಚರ್ಚೆನಲ್ಲಿ ನೋಡೋಣ. ಹಾಗಾಗಿ ಈ ಒಂದು ಚಿಕ್ಕಬಳ್ಳಾಪುರ ಭಾರತ ದೇಶದಲ್ಲಿ ಸಾಂಸ್ಕೃತಿಕ ಹಾಗೂ ಧಾರ್ಮಿಕತನಕ್ಕೆ ಹಾಗೂ ಸಮಾಜ ಸೇವೆಗೆ ಬಹಳಷ್ಟು ಮಹತ್ವವನ್ನು ಹೊಂದಿದೆ. ಆ ನಿಟ್ಟಿನಲ್ಲಿ ಈ ಚಿಕ್ಕಬಳ್ಳಾಪುರ ಜಿಲ್ಲೆಯ ಅದು ಚಿಕ್ಕಬಳ್ಳಾಪುರದ ಒಂದು ಸಾಂಸ್ಕೃತಿಕ ಪರಂಪರೆಯಲ್ಲಿ ವಿಶೇಷತೆಯೇ ಇದೆ. ಆ ನಿಟ್ಟಿನಲ್ಲಿ ಚಿಕ್ಕಬಳ್ಳಾಪುರ ನಗರದ ಬಾಪೂಜಿ ನಗರದಲ್ಲಿರುವ ಶ್ರೀ ಮಹೇಶ್ವರಮ್ಮ ದೇವಾಲಯದಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳು ಇಲ್ಲಿ ನಿರಂತರವಾಗಿ ಪೂಜೆ, ಹೋಮ, ಹವನ, ಉತ್ಸವ, ಜಾತ್ರೆ ಹೀಗೆ ವಿವಿಧ ರೀತಿಯ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ಅದರೊಟ್ಟಿಗೆ ಒಂದಷ್ಟು ಮನರಂಜನೆಯನ್ನು ಕೂಡ ನೀಡುವಂತಹ, ಆಮೇಲೆ ಐಕ್ಯತೆಯನ್ನು ಮೂಡಿಸುವಂತಹ, ಎಲ್ಲರೂ ಕೂಡ ಸೇರಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಾಗುವಂತಹ ಕಾರ್ಯಕ್ರಮಗಳು ಈ ಮಹೇಶ್ವರಮ್ಮ ದೇವಸ್ಥಾನದಲ್ಲಿ ನಡೀತಾ ಇರ್ತದೆ. ಅದೇನಪ್ಪಾ ಅಂತಂದೇಳಿದ್ರೆ ಅಲ್ಲಿ ನಡೆಯುವಂತಹ ವಿಶೇಷವಾದಂತಹ ಕರಗ ಉತ್ಸವ, ಅಂದ್ರೆ ದ್ರೌಪದಮ್ಮನವರ ಕರಗ ಉತ್ಸವ. ಆ ವಿಷಯವಾಗಿ ಚರ್ಚೆ ಮಾಡೋಣ. ಇವತ್ತು ನಮ್ಮೊಟ್ಟಿಗೆ ಆ ವಿಷಯವನ್ನು ಹಂಚಿಕೊಳ್ಳಿಕ್ಕೆ ನಾನು ಈಗಾಗಲೇ ಹೇಳಿದಾಗೆ ನೆನ್ನೆ ದ್ರೌಪದಮ್ಮನವರ ಕರಗವನ್ನ ಮಹೇಶ್ವರಮ್ಮ ದೇವಸ್ಥಾನದಲ್ಲಿ ಪ್ರಾರಂಭ ಮಾಡಿದವರು ಅಂತಂದೇಳಿದ್ರೆ ಸಮಾಜ ಸೇವಕರು, ಸರಳ ಸಜ್ಜನಿಕೆಗೆ ಹೆಸರಾದಂಥವರು, ಮಾಜಿ ಶಾಸಕರು ಆದಂತಹ ಶ್ರೀಯುತ ಎ ಮುನಿಯಪ್ಪನವರು. ಅವರ ನಂತರ ಅವರ ಸುಪುತ್ರ ಆದ ಡಾಕ್ಟರ್ ಎಂ ಶಿವಾನಂದರವರು ಇದೇ ನಿಟ್ಟಿನಲ್ಲಿ ಆ ಒಂದು ಪರಂಪರೆಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ವರ್ಷೇ ವರ್ಷೇ ದ್ವಿಗುಣ ತ್ರಿಗುಣವಾಗಿ ಬೆಳೆಸ್ತಾ ಹೋಗ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಈ ಒಂದು ಪರಂಪರೆಯನ್ನ ಮಾನ್ಯ ಶಿವಾನಂದ ಅವರ ಸುಪುತ್ರ ಅಂತ ಶ್ರೀಯುತ ಸಂದೀಪ್ ಚಕ್ರವರ್ತಿರವರು ಶಿವಾನಂದರವರ ಹಾಗೂ ಆ ಒಂದು ಸಮಿತಿಯ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಕರಗ ಮಹೋತ್ಸವವನ್ನ ನಡೆಸ್ಕೊಂಡು ಬರ್ತಿದ್ದಾರೆ. ಆ ಕರಗ ಮಹೋತ್ಸವದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವು ಈಗ ತಿಳಿಯೋಣ. ನಮ್ಮೊಟ್ಟಿಗೆ ಆಗಮಿಸಿರುವಂತಹ ಈ ಒಂದು ಕರಗ ಮಹೋತ್ಸವದ ಸಂಚಾಲಕರು ಆದಂತಹ ಶ್ರೀಯುತ ಸಂದೀಪ್ ಚಕ್ರವರ್ತಿ ಅವರಿಗೆ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ ಸರ್.
ನಮಸ್ಕಾರ.
ಹಾಗೇನೇನೆ ನಿಮ್ಮೊಟ್ಟಿಗೆ ನಿಮ್ಮ ಸಮಿತಿಯ ಕೆಲವು ಸದಸ್ಯರಿಗೆ ಆಗಮಿಸಿದ್ದಾರೆ ಸರ್, ತಮಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ನಮಸ್ಕಾರ.
ವೀಕ್ಷಕರೇ, ನಾನು ಈಗಾಗಲೇ ಹೇಳಿದಾಗಲೇ ಇದೊಂದು ರೀತಿಯ ವಿಶೇಷತೆ ಇದೆ. ಹಾಗಿದ್ರೆ ಆ ವಿಶೇಷತೆಯನ್ನು ಅವರಿಂದನೇ ಕೇಳೋಣ. ಸರ್, ಹೇಗಿದ್ದೀರಾ ಸರ್?
ಚೆನ್ನಾಗಿದೆ sir.
Fine sir.
Fine.
Okay. ಈ ಕರಗ, ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ.
ಆಯ್ತು.
ಕರಗ ಏನು, ಈ ಕರಗದ ಹಿನ್ನೆಲೆ ಅಂತಂದೇಳಿ
ನೋಡಿ, ಈ ಕರಗ 1962ನೇ ಇಸ್ವಿಯಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಶ್ರೀ ದ್ರೌಪದಮ್ಮನವರ ಕರಗ ಅಂತೇಳಿದು. ಈಗಾಗಲೇ ತಾವು ಹೇಳಿದಂಗೆ ಇದನ್ನು ಪ್ರಾರಂಭಿಸಿದ್ದು ದಿವಂಗತ ಎ ಮುನಿಯಪ್ಪನವರು, ನಮ್ಮ ತಾತನವರು, ಫ್ರೀಡಮ್ ಫೈಟರ್ ಆಗಿದ್ದರು. ಅವರು ಜನಾಂಗಕ್ಕೆಲ್ಲ ಒಳ್ಳೇದಾಗಲಿ, ಈ ಕ್ಷೇತ್ರಕ್ಕೆ ಒಳ್ಳೇದಾಗಲಿ ಅಂತೇಳಿ ಅವರು ಪ್ರಾರಂಭವನ್ನು ಮಾಡಿರ್ತಕ್ಕಂಥದ್ದು. ಅವರು ಮಹಾನ್ ದೈವಭಕ್ತರು ಆಗಿದ್ದರು. ದೈವಭಕ್ತಿ ಇನ್ the sense, ಈ ಶಕ್ತಿ ದೇವಿಯನ್ನ, ಶಕ್ತಿ ದೇವತೆಯನ್ನ ಪೂಜೆ ಮಾಡುವಂಥ ಒಂದು ವಾಡಿಕೆ ಅವರಲ್ಲಿ. ಏನು ಶಕ್ತಿ ದೇವತೆ ಅಂತ ಹೇಳಿದ್ರೆ ಆದಿಶಕ್ತಿ, ಆದಿಶಕ್ತಿ ಸ್ವರೂಪಿಣಿ ಆದಂಥ ಮಾತಾ ಮಹೇಶ್ವರಿಯ ಆರಾಧನೆಯನ್ನ ಮಾಡ್ತಾ ಇದ್ರು. ಈಗಾಗಲೇ ಇತಿಹಾಸ ಹೇಳ್ಬೇಕಂತ ಹೇಳಿದ್ರೆ ಈ ದೇಶದಲ್ಲಿ ಸುಮಾರು there are 108 Shakti Peetha, ಶಕ್ತಿ ಪೀಠಗಳು.
ಪೀಠಗಳು, ಹೌದು,
ಉದಾಹರಣೆಗೆ ನಮ್ಮ ವೆಸ್ಟ್ ಬೆಂಗಾಲಿನ ಕಾಳಿಘಾಟ್, ದಕ್ಷಿಣ ಕಾಳಿ, ಆಮೇಲೆ ತಾರಾಪೀಠ, ಇದೆಲ್ಲ ವೆಸ್ಟ್ ಬೆಂಗಾಲಲ್ಲಿ ಬರುತ್ತೆ. ನಮ್ಮ ಕಂಚಿ ಕಾಮಾಕ್ಷಿ, ನಮ್ಮ ಸೌತ್ ಇಂಡಿಯಾಗೆ ಬಂದರೆ ಕಂಚಿ ಕಾಮಾಕ್ಷಿ, ಮತ್ತು ಕಾಮಾಖ್ಯ ಟೆಂಪಲ್ ಇನ್ ಅಸ್ಸಾಂ, ಈ ಥರ ಎಲ್ಲ ಶಕ್ತಿಪೀಠಗಳಿವೆ. ಇದರ ಹಿಂದೆ ಯಾಕೆ ಆ ಒಂದು ಸ್ಥಾನಗಳನ್ನು ಶಕ್ತಿಪೀಠ ಅಂತೇಳಿ ನಾವು ಕರಿತೀವಿ ಅಂತ ಹೇಳಿದರೆ, ಈ ಹಿಸ್ಟ್ರಿ ಏನು ಹೇಳುತ್ತೆ ನಮ್ಮ ಮಿಥಾಲಜಿಕಲ್ ಸೋರ್ಸ್, ಈ ನಮ್ಮ ಸತೀದೇವಿ ಈ ಅಗ್ನಿಯಲ್ಲಿ ತಮ್ಮ ಪ್ರಾಣವನ್ನ ಅರ್ಪಿಸ್ಬಿಡ್ತಾರೆ, ಅದನ್ನ ಅರ್ಪಣೆ ಮಾಡ್ತಾರೆ.
ಅರ್ಪಣೆ ಮಾಡಿ.
ಆ ಒಂದು ಸಂದರ್ಭದಲ್ಲಿ ಆ ಥರ ಆದ್ಮೇಲೆ ಸತೀದೇವಿಯ ದೇಹವನ್ನ ಶಿವ ಎತ್ಕೊಂಡು ಪ್ರಪಂಚ ಎಲ್ಲ ಸುತ್ತಾಡ್ತಾರೆ ಅನ್ನುವಂಥದ್ದು ಒಂದು ಮಾಹಿತಿ ಇದೆ. ಈ ವಿಚಾರವನ್ನ ನಮ್ಮ ವಿಷ್ಣು ನೋಡ್ಬಿಟ್ಟು, ಸೊ ಈ ಥರ ಆದರೆ ಇನ್ನು ಸೃಷ್ಟಿ ನಡೆಯೋದಿಲ್ಲ, ಇನ್ನು ಮುಂದೆ ಇದನ್ನೆಲ್ಲ ಈ ಥರ ಇರಬಾರ್ದು, ಯಾಕಂತ ಹೇಳಿದ್ರೆ ಮೂರು ಜನ ಅತಿ ಮುಖ್ಯ ಇಲ್ಲಿ ಪ್ರಪಂಚ ನಡಿಬೇಕಂತ ಹೇಳಿದ್ರೆ.
ಹೌದು,
ಸೊ ಹಾಗಾಗಿ ತಮ್ಮ ಸುದರ್ಶನ ಚಕ್ರದಿಂದ ಆ ದೇಹವನ್ನ ಛಿದ್ರಗೊಳಿಸ್ತಾರೆ. ಸೊ ಎಲ್ಲೆಲ್ಲಿ ಬಿದ್ದಿದೆ ಅದೆಲ್ಲ ಶಕ್ತಿಪೀಠಗಳಾಗಿ ಇಂದಿಗೂ ಕೂಡ ಸುಪ್ರಸಿದ್ಧವಾಗಿ ಅವರವರ ಕೆಲಸಗಳು ನಡ್ಸ್ಕೊಂಡು ಹೋಗ್ತಾರೆ. ಈಗ ಬಹುಶಃ ನಮ್ಮ ತಾತನವ್ರಿಗೆ ಒಂದು ನಂಬಿಕೆ ಇತ್ತೇನೋ, ಈ ಮಹೇಶ್ವರಿ ಕ್ಷೇತ್ರನೂ ಒಂದು ಶಕ್ತಿಪೀಠ ಅಂತೇಳಿ.
ಶಕ್ತಿಪೀಠ
ಸೊ ಹಾಗಾಗಿ that is the source ಇದು. ಸೊ ಅದಾದ ನಂತರ ಕೆಲವೊಂದು ಕಾರ್ಯಕ್ರಮಗಳು ಅಲ್ಲಿ ಸ್ಥಳೀಯವಾಗಿ ಅದೇನೇ ಕಾರಣ ಆಗಿರ್ಬೋದು, ಕೆಲವೊಂದು ಕಾರ್ಯಕ್ರಮಗಳು ಅಲ್ಲಿ ಬರಲಿಲ್ಲ ಅಂತೇಳಿ ಈ ಥರ ಇದೆ ಅಂತೇಳಿ ಅಲ್ಲಿ ಸಭೆ ಚರ್ಚೆ ಮಾಡಿದಾಗ ಈ ಥರ ಎಲ್ಲ ನಮ್ಮ ಹಿರಿಯರು ಅಲ್ಲಿ ಸ್ಥಳೀಯ ಇವರೆಲ್ಲ ಸೇರಿಕೊಂಡು ಇಲ್ಲಪ್ಪ ನಾವೇ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡೋಣ ಅಂತೇಳಿ ಮಾಡಿರ್ತಕ್ಕಂಥದ್ದು. ಸೊ ಅದೇ ಒಂದು ಕರಗವನ್ನು ಈಗ ನಾವು ನಡ್ಸ್ಕೊಂಡು ಬರ್ತೀವಿ.
ನೆನೆಸ್ಕೊಂಬರ್ತೇನೆ. ಬಹಳ ಸಂತೋಷ ಸರ್. ಯಾಕೆ ಅಂತಂದು ಹೇಳಿದ್ರೆ ಈ ಕರಗ ನೀವು ಹೇಳ್ತಾ ಇದ್ದಂಗೆ ಎಲ್ಲಿಗೆ ಬಂತು ಅಂದ್ರೆ ಶಕ್ತಿಪೀಠದ ಒಂದು ಅಂಶವಾಗಿ ಬರ್ತದೆ ಇದು. ಆ ಮಹಾತಾಯಿ ದುರ್ಗೆಯ ಒಂದು ಶಕ್ತಿ ಇರೋದ್ರಿಂದನೇ ಈ ಮಟ್ಟದಲ್ಲಿ ಕಾರ್ಯಕ್ರಮ ನಡೀತಾ ಅಂತ ಭಾವಿಸ್ತಾ ಬಹಳ ಸಂತೋಷ ಆಯಿತು ಸರ್. ಈಗ ನಮ್ಮ ಭಾರತೀಯ ಸಂಸ್ಕೃತಿಯಂತೆ ಅಂದ್ರೆ ಒಂದು ಸಾಂಸ್ಕೃತಿಕ ಪರಂಪರೆ ಇದು ಕೂಡ ಹೇಳ್ಬೋದು. ಈ ಒಂದು ಕರಗ ಅಂತಕ್ಕಂಥ ಭಾರತೀಯ ಸಾಂಸ್ಕೃತಿಕ ಪರಂಪರೆ, ಒಂದು ಜನಪದ ಎಲ್ಲ ಅಂಶಗಳನ್ನು ಕೂಡ್ತದೆ. ಹಾಗಿರುವಂತಹ ನಿಟ್ಟಿನಲ್ಲಿ ಈಗಿನ ಕಾಲದ ಯುವಜನತೆ ಪಾಶ್ಚಿಮಾತ್ಯ ಸಂಸ್ಕೃತಿ ಅಂತ ಬರ್ತಾ ಇದೆ. ನೀವು ಯಾಕೋ ಈ ಕಡೆ ಬಂದ್ಬಿಟ್ಟಿದ್ದೀರಾ?
ಹಾಂ, ಅದು ಏನಂತ ಹೇಳಿದ್ರೆ, ನಾವು ಎಷ್ಟೇ ಈಗ ನಾವು artificial intelligence, science and technology ಆ ಒಂದು ಮಾರ್ಗದಲ್ಲಿ ಹೋಗ್ತಾ ಇದೀವಿ. ಅದೇ ನಾವು ಎಷ್ಟೇ ಡೆವಲಪ್ ಆದರೂ we have to connect to the roots.
Yes, ಅದು ಬೇಸಲ್ಲೇ ಇರ್ತದೆ.
What is our, ಹೌದು, what is our tradition, what is our culture, ಇದನ್ನ ನಾವು ಯಾವತ್ತಿಗೂ ಬಿಡಬಾರ್ದು ಅನ್ನುವಂಥದ್ದು ನಾನು ನಮ್ಮ ತಾತನವರಿಂದ ಕಲ್ತಿರ್ತಕ್ಕಂಥ ಒಂದು ಪ್ರತೀತಿ ಮತ್ತು ಒಂದು ಪಾಠ. ಇಂಥ ಹಿರಿಯರೆಲ್ಲ ಮಾರ್ಗದರ್ಶನ ಮತ್ತು ಅವರ ಒಂದು ಸಹಕಾರದಿಂದ ನಾನು ಅರ್ಥಕೊಂಡಿರ್ತಕ್ಕಂಥದ್ದು.
ಸೊ ಅಂದ್ರೆ ಒಂದ್ ಕಡೆ ತೆಗೆದುಕೊಂಡ್ರೆ ತಾತನವರಿಂದ ತಂದೆಯವರ ಕಡೆಯಿಂದ ಬಂದಿದೆ, ಇನ್ನೊಂದ್ ಕಡೆ ಅನೇಕ ಹಿರಿಯರ ಮಾರ್ಗದರ್ಶನದಲ್ಲಿ ನೀವು ಈ ಒಂದು ನಮ್ಮ ಭಾರತೀಯ ಸಾಂಸ್ಕೃತಿಕ ಪರಂಪರೆಯತ್ತ ಮುನ್ನಡೀತಾ ಇದ್ದೀರಾ ಅಂತ ಹೇಳಿ ಸಂತೋಷ ಸರ್.
ಎಸ್, ಹೌದು ಹೌದು ಹೌದು, ಎಕ್ಸಾಕ್ಟ್ಲಿ.
ಸರ್, ಈಗ ವಿಚಾರ ಬರ್ತೀನಿ ನನಗ. ಈ ಕರಗ, ದ್ರೌಪದಮ್ಮನವರ ಕರಗ, ಈ ಕರಗ ಏನಾಗಿದೆ ಅಂತಂದ ಹೇಳಿದ್ರೆ ನಮ್ಮ ಭಾರತಾದ್ಯಂತ ಒಂದ್ ಕಡೆ ಬಿಟ್ಟರೆ ನಮ್ಮ ಕರ್ನಾಟಕ ಆಜುಬಾಜು ಒಂದು ರಾಜ್ಯಗಳು ತೆಗೆದುಕೊಂಡಂತ ಸಮಯದಲ್ಲಿ ಸುಮಾರು ಕಡೆ ಕರಗ ನಡೀತದೆ. ಈ ಸುಮಾರು ಕಡೆ ಕರಗ ನಡೆಯುವಂತ ಸಂದರ್ಭದಲ್ಲಿ ಎಲ್ಲಾ ಕಡೆಗಳಲ್ಲೂ ಕೂಡ ಪುರುಷರು ಕರಗವನ್ನು ನಿರ್ವಹಣೆ ಮಾಡ್ತಾರೆ. ಅಂದ್ರೆ ಕರಗವನ್ನ ಹೊರ್ತಾರೆ, ಇಡೀ ರಾತ್ರಿ ಆಗ್ಬೋದು, ಹಗಲಾಗ್ಬೋದು, ಏನಾಗ್ಬೋದು. ಬಟ್ ಈ ದೇವಸ್ಥಾನದ ವಿಶೇಷ ನಾನ್ ಕೇಳಿ ಬಂದಿರೋದು, ಇಲ್ಲಿ ಮಹಿಳೆಯೊಬ್ಬರು, ಒಬ್ಬ ಹೆಣ್ಣು ಮಗಳು ಕರಗವನ್ನು ಹೊರ್ತಾಳೆ ಅಂತ. ಏನಿದ್ರ ವಿಶೇಷ?
ಅದೇ ನಾನು ಈಗಾಗಲೇ ಹೇಳ್ದಂಗೆ ನಮ್ಮ ತಾತನವ್ರದ್ದು ಇದೊಂದು ಶಕ್ತಿಪೀಠ ಅಂತೇಳಿ ಅವರ ಒಂದು ನಂಬಿಕೆ ಇದೆ. ಅದು ಒಂದು ಕಡೆ ಆದರೆ, when you take the history of ಈ ಕರಗ, ಈ ಕಲಾಚಾರ ಮತ್ತು ಈ ಇದೆಲ್ಲ ವಿಚಾರಗಳನ್ನು ನಾವು ಅಧ್ಯಯನ ಮಾಡಿದ್ರೆ ನಮಗೆ ಈ ಟ್ರೆಡಿಷನ್ ಏನು ಹೇಳುತ್ತೆ ಅಂತ ಹೇಳಿದ್ರೆ, there was A ರಾಕ್ಷಸ ಕಾಲ್ಡ್ ತ್ರಿಪುರಾಸುರ.
ಎಸ್,
ಆ ರಾಕ್ಷಸನನ್ನ ಸಂಹಾರ ಮಾಡೋದಕ್ಕೋಸ್ಕರ ತಾಯಿ ದ್ರೌಪದಿ ದೇವಿ ಆದಿಶಕ್ತಿಯಾಗಿ ಪರಿವರ್ತನೆಗೊಂಡು ವೀರಕುಮಾರರನ್ನ ಸೃಷ್ಟಿ ಮಾಡ್ತಾರೆ.
ಓಕೆ.
ಆ ವೀರಕುಮಾರರು ತ್ರಿಪುರಾಸುರ ಅನ್ನುವಂಥ ರಾಕ್ಷಸನ್ನ ಸಂಹಾರ ಮಾಡಿದ್ಮೇಲೆ ಅದು ಒಂದು ಕಡೆ ಆಗುತ್ತೆ.
ರಾಕ್ಷಸ
ಅದಾದ ನಂತರ ವೀರಕುಮಾರರು ಆ ತಾಯಿಯನ್ನ ಬೇಡ್ಕೊಳ್ತಾರೆ, ತಾಯಿ ನೀವು ಎಲ್ಲೂ ಹೋಗ್ಬಾರ್ದು, ಇನ್ನು ನೀವು ಹೋಗ್ಬಿಟ್ರೆ ಇನ್ನು ನಮ್ಮ ಗತಿ ಏನು, ನೀವು ನಮ್ಮೊಟ್ಟಿಗೇನೆ ಇರಬೇಕು, ನೀವೆಲ್ಲೂ ಹೋಗ್ಬಾರ್ದು ಅಂತೇಳಿ ಬೇಡ್ಕೊಂಡಾಗ ಆದಿಶಕ್ತಿ ಸ್ವರೂಪನೇ ಒಂದು ತಾಯಿಯ ಮಮತೆಯಿಂದ ನನ್ನ ಮಕ್ಕಳು ಈ ಥರ ಕೇಳ್ತಾ ಇದ್ದಾರೆ ಅಂತೇಳಿ ಅವರು ಮಾತು ಕೊಡ್ತಾರೆ.
ಹ್ಮ್ ಹ್ಮ್ ನಿಜ.
ಆಯ್ತಪ್ಪ, ನಾನು ಪ್ರತಿ ವರ್ಷ ಒಂದು 5 ದಿನಗಳ ಕಾಲ, ಕೆಲವರು 5 ದಿನ ಅಂತ ಹೇಳ್ತಾರೆ, ಕೆಲವರು 3 ದಿನ ಅಂತ ಹೇಳ್ತಾರೆ.
ಹಾ.
ಸೊ ಇಷ್ಟು ದಿನಗಳ ಕಾಲ ನಿಮ್ಮೊಟ್ಟಿಗೆ ನಾನು ಇರ್ತೀನಿ ಅಂತೇಳಿ ಅಭಯಹಸ್ತ ಕೊಡುವಂಥದ್ದು, ಒಂದು ಮಾತು ಕೊಡುವಂಥದ್ದು ಒಂದು ನಂಬಿಕೆ ಇದೆ.
ಹ್ಮ್ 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 ಹ್ಮ್
ಅದಾದ ನಂತರ ಆ 5 ದಿನಗಳ ಕಾಲ ಏನಿದೆ ಆ ತಾಯಿಯ ಆಗಮನವನ್ನು ನಾವಿಲ್ಲಿ ಕರಗದ ರೂಪದಲ್ಲಿ ಕೊಂಡಾಡ್ಕೊಂಡು ಬರುವಂಥದ್ದು, ಆಹ್ವಾನ ಮಾಡಿ.
ರೂಪದಲ್ಲಿ ಆಕೆಯನ್ನು ಆವಾಹನೆ ಮಾಡಿಕೊಂಡು ಕರೆಸ್ಕೊಂಡು ಇಲ್ಲಿನ ಜನತೆಗೆ ಒಳ್ಳೇದಾಗಲಿ ಅನ್ನೋ ಉದ್ದೇಶದಲ್ಲಿ ಕರಗದ ಮಹೋತ್ಸವ ಮಾಡ್ತಾ ಇದ್ದಾರೆ.
ಹೌದು, ಒಳ್ಳೇದಾಗಲಿ ಅಂತೇಳಿ. ಇದು this is what history says. ಇದು ನನ್ನ ಇದಲ್ಲ ಇದು.
ಅದೇ ಅದೇ ಹಿಂದಿನಿಂದ ಬಂದಿರತಕ್ಕಂತ ಒಂದು ಪರಂಪರೆ.
ಹೌದು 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 ಸರ್,
ಖಂಡಿತ ಸರ್, ನೀವು ಏನೇ ಹೇಳಿ ಕರೆಕ್ಟ್, ನೀವು ಹೇಳ್ತಕ್ಕಂಥದ್ದು ನೀವು ಆಗ್ಲೇ ಹೇಳಿದಾಗೇನೆ ಈ ದೇಶದ, ಈ ನಾಡಿನ, ಈ ಭೂಮಿಯ ಒಂದು ಫಲವತ್ತತೆ ಆ ನಿಟ್ಟಿನಲ್ಲಿದೆ ಅಲ್ಲ.
ಹೌದು
ಅದು ಪರಂಪರೆ ಹೋಗ್ಲಿಕ್ಕೆ ಏನೇ ಬಂದು ಏನೇ ದಾಳಿ ಮಾಡಿದ್ರು ಕೂಡ ಹೋಗ್ಲಿಕ್ಕೆ ಅವಕಾಶ ಇಲ್ಲ ಅನ್ನೋ ನಿದರ್ಶನಗಳು ಇಂತಹ ಕಾರ್ಯಕ್ರಮಗಳೇ ಆಗಿದೆ ಅಂತ ಭಾವಿಸ್ತಾ ಸರ್, ಕೂಡ ರಾತ್ರಿ ಆರಂಭ ಆಗ್ತದೆ.
ಹೌದು ಹೌದು ಹೌದು
ಇಡೀ ರಾತ್ರಿ ಎಲ್ಲ ನಗರದಾದ್ಯಂತ ಸಂಚಾರ ಮಾಡೋ ಜೊತೆಗೆ ವಿವಿಧ ರೀತಿಯ ವಾದ್ಯಗಳಿಗೆ ತಕ್ಕಂತೆ ನೃತ್ಯವನ್ನು ಮಾಡುತ್ತಾ ಒಂದು ಪರಂಪರೆಯನ್ನು ಉಳಿಸುತ್ತಾ ಜೊತೆಗೆ ಜನರಿಗೆ ಮನರಂಜನೆ, ಈಗಾಗಲೇ ನಾವು ಚರ್ಚೆ ಮಾಡಿದಾಗೆ ಮನರಂಜನೆ ಕೂಡ ಆ ಮನರಂಜನೆಯನ್ನು ಕೂಡ್ತಾ ಸಾಗ್ತದೆ.
ಹೌದು ಹೌದು.
ಅಂತಹ ನಿಟ್ಟಿನಲ್ಲಿ ಒಬ್ಬ ಹೆಣ್ಣು ಮಗಳು ಈ ತರ ಕರಗಾನ ಹೊರ್ತಾಳೆ ಅಂತಂದ್ರೆ ಬಹಳ ವಿಶೇಷತೆನೆ ಅಂತ ಹೇಳ್ಬೋದು. ಸೊ ನಿಮ್ಮ ಮುಖಾಂತರ ಈ ಕರಗವನ್ನು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲರ ಜನರ ಸೌಭಾಗ್ಯ ಅಂತ ಕೂಡ ಹೇಳ್ಬೋದು ಅಂತ ಭಾವಿಸ್ತೀನಿ ಸರ್ ನಾನು.
Okay okay okay.
So okay, so ಈ ಸಾರಿಯ ಕರಗದ ವಿಶೇಷತೆ ಏನು, ಏನು ವ್ಯವಸ್ಥೆ ಹೇಗೆ ಅಂತ
ಈಗಾಗಲೇ ನಮ್ಮ ಕಾರ್ಯಕ್ರಮಗಳು ಎಲ್ಲ ಪ್ರಾರಂಭ ಆಗಿದೆ. ಇಲ್ಲಿ ಒಂದು ಚಿಕ್ಕ ಕರೆಕ್ಷನ್ ಏನಂತ ಹೇಳಿದ್ರೆ, ನನ್ನ ಮುಖಾಂತರ ಅಂತೇಳಿ ನಾನು ದಯಮಾಡಿ ಎಲ್ಲೂ ಹೇಳೋಕ್ಕಾಗೋದಿಲ್ಲ. ನಾನಿನ್ನೂ ತುಂಬ ಈ ವ್ಯವಸ್ಥೆಗೆ ಈ ವಿಚಾರಗಳೆಲ್ಲ ಕಂಪೇರ್ ಮಾಡಿದ್ರೆ I am nothing, I am just like dust ಅಷ್ಟೇ, ಒಂದು ಚಿಕ್ಕ ಧೂಳಿದ್ದಂಗೆ.
ಇಲ್ಲಿಯ ಅದು ನಿಮ್ ದೊಡ್ಡತನ, ಸಂತೋಷ.
ಹಾಗಾಗಿ ಇದು ನನ್ನ ಮೂಲಕ ಅಂತೇಳಿ ಹೇಳೋದಕ್ಕಾಗೋದಿಲ್ಲ. ತಾಯಿ ಮೂಲಕ ಇಂಥ ಹಿರಿಯರು, ಇಂಥ ಎಲ್ಲ ನಮ್ಮ ಅತಿ ಮುಖ್ಯವಾಗಿ ನಮ್ಮ ಚಿಕ್ಕಬಳ್ಳಾಪುರ ಜನತೆ, they are waiting, ಅವರ ಒಂದು ಸಹಕಾರದಿಂದ ಇದನ್ನ ನಡ್ಸ್ಕೊಂಡು ಬರ್ತಾ ಇದ್ದೀನಿ.
ಹೌದು, ಹಾಗೆ ಕರೆಕ್ಟ್, ಖಂಡಿತ. ತೆನೆ ಏನು ಹನಿ ಹನಿ ಕೂಡಿದರೆ ಹಳ್ಳ, ತೆನೆ ತೆನೆ ಕೂಡಿದರೆ ಬಳ್ಳ ಎಂಬ ಆ ತರ ದೊಡ್ಡ ಮನ್ಸು ನಿಮ್ದು.
ಹಳ್ಳ, ಹೌದು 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 ಹೌದು.
Okay sir,
ಈ ವರ್ಷ ನೀವು ಕೇಳಿದ ಪ್ರಶ್ನೆಗೆ, ಈ ವರ್ಷ ಸುಮಾರು ಒಂದು 20 ಇಯರ್ಸಿಂದ ಆಗಲೇ ಹೇಳ್ದಂಗೆ we have to connect to the roots of tradition of our country ಅಂತೇಳಿ ಇಲ್ಲಿರ್ತಕ್ಕಂಥ ಬೇರೆ ಬೇರೆ ರಾಜ್ಯಗಳಿರ್ತಕ್ಕಂಥ ಒಂದು ಕಲೆಯನ್ನು ಇಲ್ಲಿ ಪ್ರದರ್ಶನ ಮಾಡಬೇಕು ಅನ್ನುವಂಥದ್ದು ನಮ್ಮ ಮುಖ್ಯ ಉದ್ದೇಶ.
yes, okay
ಇಲ್ಲಿ ಇದೇ ಒಂದು ಟೌನ್ ಹಾಲ್ನಲ್ಲಿ ಒಂದು ಭವ್ಯವಾದಂಥ ಒಂದು ಸ್ಪೇಷಿಯಸ್ ಒಂದು ದೊಡ್ಡ ವೇದಿಕೆ ಹಾಕ್ತೀವಿ.
okay,
ಆ ಒಂದು ವೇದಿಕೆ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಕಲೆ, ಎಲ್ಲ ನೃತ್ಯಗಳು, ಎಲ್ಲ ಸಂಸ್ಕೃತಿಯ ಒಂದು ಸಮಾಗಮ ಮತ್ತು ಸಂಗಮ ಆಗ್ಬೇಕನ್ನುವಂಥದ್ದು,
hmm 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 yes. So ವಿವಿಧ ರೀತಿಯ ಕಲೆಗಳ ಸಂಗಮ.
ಸಂಗಮ ಆಗ್ಬೇಕನ್ನುವಂಥದ್ದು. ಅದು ನಮ್ಮ ಕರಗದ ದಿನ ಅತಿ ಪವಿತ್ರವಾದಂಥ ಒಂದು ದಿನ, ಆ ತಾಯಿಯನ್ನ ಆರಾಧನೆ ಮಾಡುವಂಥ ದಿನ. ಆವತ್ತು ಇದನ್ನೆಲ್ಲ ಪ್ರದರ್ಶನ ಮಾಡ್ಬೇಕನ್ನುವಂಥದ್ದು ನಮ್ಮ ಉದ್ದೇಶ ಆಗಿದೆ.
ಹ್ಮ್
ಸೊ ಈಗಾಗಲೇ ಆಂಧ್ರದಿಂದ ಬರ್ತಾ ಇದ್ದಾರೆ, ತಮಿಳುನಾಡು, ಕೇರಳ, ಆಲ್ ಸೌತ್ ಇಂಡಿಯಾಯಿಂದ ಎಲ್ಲ ಕಾರ್ಯಕ್ರಮಗಳು, ಟೀಮ್ಸ್ ಎಲ್ಲ ಬರ್ತಾ ಇದ್ದಾರೆ.
ಟೀಮ್ಸ್ ಎಲ್ಲ ಬರ್ತಾ ಇದೆ.
ಅವತ್ತು ತುಂಬ ವಿಶೇಷವಾಗಿರುತ್ತೆ.
ಹ್ಮ್ ಹ್ಮ್
ಮತ್ತೆ ಪ್ರತಿ ವರ್ಷ ಆದಷ್ಟು ಹೊಸ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ಮಾಡುವಂಥ ಒಂದು ಕೆಲಸ ಮಾಡ್ತಾ ಇದ್ದೀವಿ.
ಎಸ್
ಅತಿ ಮುಖ್ಯವಾಗಿ ಈಗ ನಮ್ಮ ಚಿಕ್ಕಬಳ್ಳಾಪುರ ಜನತೆ, that is what they are expecting.
yes, correct sir,
ನಾವು ಈಗ ನೀವು ಹೋಗಿ ನಾವು ನಮ್ಮ ಜನತೆನ ಕೇಳಿದ್ರೆ, ಇಲ್ಲ ಅವರು ಹೊಸ ಕಾರ್ಯಕ್ರಮಗಳನ್ನ ಮಾಡ್ತಾರೆ ಅಂತೇಳಿ, ಆ ಒಂದು ನಂಬಿಕೆಗೆ, ಅವರ ಒಂದು ಎಕ್ಸ್ಪೆಕ್ಟೇಷನ್ಗೆ ಈ ಒಂದು ಕಾರ್ಯಕ್ರಮಗಳನ್ನ ನಡೆಸಿ ಮತ್ತೆ ಅವ್ರಿಗೆ ಸಂತೋಷ ಪಡಿಸ್ಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ.
ಮಾಡ್ತಾರೆ ಕೊಡೋದು.
ತಾವು ಹೇಳ್ತಾ ಇದ್ರಿ ವರ್ಷ ವರ್ಷ ಹೊಸ ಹೊಸ ರೀತಿಯ ಒಂದು ಕಲೆಗಳನ್ನ ರಸದೌತಣ ಚಿಕ್ಕಬಳ್ಳಾಪುರ ಜನತೆ ಕೊಡಬೇಕು ಅಂತ. ಯಾಕೆ ಅಂತಂದ ಹೇಳಿದ್ರೆ ಜನತೆ ಕೇಳೋದು ಅದನ್ನೇ.
ಹೌದು.
ಏನೋ ಒಂದು ಮಾನಸಿಕ ಜಂಜಾಟಗಳಲ್ಲಿ ಒಂದು ದಿನ ಏನೋ ತೃಪ್ತಿ ಸಿಕ್ತು ಅಂತಂದ್ರೆ ಅವ್ರು ಇಡೀ ವರ್ಷದ ಕಷ್ಟ ಸುಖಗಳನ್ನೆಲ್ಲ ಕಷ್ಟಗಳೆಲ್ಲ ಮರೀತಾರೆ.
ಹೌದು ಹೌದು ಹೌದು
ಹಾಗಾಗಿ ಒಳ್ಳೆ ವ್ಯವಸ್ಥೆ ಮಾಡ್ತಾ ಇದ್ದೀರಾ ಸರ್, ಒಳ್ಳೆ ಪ್ರಯತ್ನ ಇದೆ. ಸಮಿತಿ, ನಿಮ್ಮ ಆರ್ಗನೈಸೇಷನ್, ನಿಮ್ಮ ಓನ್ ಇದೆಲ್ಲ ಬಿಟ್ರೆ ಈ ಚಿಕ್ಕಬಳ್ಳಾಪುರ ಜನತೆ ಹೇಗೆ ಸಹಕಾರ ಅಂತ?
ಹೌದು, ತುಂಬ ಸಂತೋಷವಾಗಿ ಮಾಡ್ತಾರೆ ಸರ್. We are in debt. ನಾನು ಚಿರಋಣಿ ಆಗಿರ್ತೀನಿ ಚಿಕ್ಕಬಳ್ಳಾಪುರ ಜನತೆಗೆ. ಯಾಕಂತೇಳಿದ್ರೆ ಅವರು ಮನಸ್ಫೂರ್ತಿಯಾಗಿ ಇದಕ್ಕೆ ಪ್ರೋತ್ಸಾಹ ಕೊಡ್ತಾರೆ, ತನು ಮನ ಧನ ಅವರು ಅರ್ಪಿಸ್ತಾ ಇದ್ದಾರೆ. ಅವರು ಭಕ್ತಿಪೂರ್ವಕವಾಗಿ ಈ ಒಂದು ಕರಗದ ವಿಚಾರ ಆಗಿರ್ಬೋದು, ಇದು ಈ ಕಲಾ ತಂಡಗಳನ್ನು ವೀಕ್ಷಣೆ ಮಾಡುವಂಥದ್ದಾಗಿರ್ಬೋದು, ತುಂಬ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಹಾಗಾಗಿ ಅದು since from 60 years they are supporting.
S S.
ಅದನ್ನು ನಾವಾಗಲಿ, ನಮ್ಮ ಕಮಿಟಿಯವರಾಗಲಿ, ನಮ್ಮ ವರ್ಗದ ಜನ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಾವು ಚಿರಋಣಿ ಆಗಿರ್ತೀವಿ.
ಸೊ ತಾವು ಹೇಳೋ ಪ್ರಕಾರ ಜನತೆ ಸಹಕಾರ ಇಲ್ಲ ಅಂದ್ರೆ ಇಷ್ಟು ವರ್ಷ ನಡೆಸ್ಲಿಕ್ಕೆ ಆಗ್ತಾನೆ ಇರ್ಲಿಲ್ಲ ಅಂತಂದು ಹೇಳ್ತಾರೆ.
ಹೌದು, ಇಲ್ಲ ಇಲ್ಲ, ನೋ doubt, no doubt, no doubt.
ಈ ಎಲ್ಲೋ ಒಂದ್ ಕಡೆ ಈ ಚಿಕ್ಕಬಳ್ಳಾಪುರದಲ್ಲಿ ಏನಂದ್ರೆ 1 2 3 4 ಕರಗ ಇದೆ ಈಗ ತಿಳಿದಂಗೆನೆ. ಸೊ 4 ಕರಗ ನಡೀತಾ ಇದೆ, ಇದು ಸೇರಿಸ್ಕೊಂಡು.
ಎಲ್ರಿಗೂ ಶುಭ ಹಾರೈಸ್ತೀವಿ.
ಎಸ್.
ನಾವು ಯಾವುದೇ ಒಂದು ಈಗ ನಮ್ಮ ಕರಗ ಎಷ್ಟು ಪಾವಿತ್ರ್ಯತೆಯಿಂದ ನಾವು ಭಾವಿಸ್ತೀವೋ, ಇನ್ನು ಮಿಕ್ಕಿದ ಕರಗಗಳು ನಾವು ಅದೇ ರೀತಿಯಾಗಿ ಪೂಜ್ಯ ಭಾವನೆಯಿಂದ ನಾವು ನೋಡುವಂಥದ್ದು ನಮ್ಮಲ್ಲಿ ನಮಗೆ ನಮ್ಮ ಪೂರ್ವಿಕರು ಹೇಳ್ಕೊಟ್ಟಿರ್ತಕ್ಕಂಥ.
ಈ ಕರಗದ ಇದು ಒಂದು ಯಾವುದು ನಮ್ಮ ದ್ರೌಪದಮ್ಮನವರ ಕರಗದ ಸಂದರ್ಭದಲ್ಲಿ ಒಂದು ವಿಶೇಷತೆ ಇರ್ತದೆ, ದೀಪೋತ್ಸವ ಎಲ್ಲ ಇರ್ತದೆ. ಆ ದೀಪೋತ್ಸವದ ದಿನ ನಮ್ಮ ಜಾನಪದದ ಸೊಗಡಿನ ತಮಟೆ ವಾದ್ಯಗಳು ವಿಶೇಷತೆ ಇರ್ತದೆ.
ಹೌದು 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 ಹೌದು,
ನಾನ್ ನೋಡ್ದಂಗೆ ಒಂದ್ಸಲ ಈ ವರ್ಷನೂ ಆ ತರ ಏನಾದ್ರೂ ಉಂಟು?
100% ಇದೆ ಸರ್. ಅದೇ 100%. ಈ ವರ್ಷ 63ನೇ ವರ್ಷದ ಶ್ರೀ ದ್ರೌಪದಮ್ಮನವರ ಕರಗ ಮಹೋತ್ಸವ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಆಚರಣೆಗೆ ನಮ್ಮ ಸಂಘದ ಅರುಂಧತಿ ಹರಿಜನ ಅಭಿವೃದ್ಧಿ ಸಂಘದ ಸದಸ್ಯರು, ನಮ್ಮ ಹಿರಿಯರಾದಂಥ ನಮ್ಮ BV ವೆಂಕಟೇಶಣ್ಣವರಿದ್ದಾರೆ. ಜೊತೆಗೆ ನಮ್ಮ ಇನ್ನೊಬ್ಬ ಹಿರಿಯರಾದಂಥ ಮುರಳಿ ಮೋಹನ್ ರವರಿದ್ದಾರೆ. ಹಾಗೆಯೇ ನಮ್ಮ ಸದಸ್ಯರು ಶಿವಾನಂದರವರಿದ್ದಾರೆ. ಇನ್ನೂ ಈ ಒಂದು ಸಂಘಕ್ಕೆ ಅನೇಕ ಸದಸ್ಯರಿದ್ದಾರೆ. ಅಜಯ್ ಅವರಿದ್ದಾರೆ, ಶೇಷಾದ್ರಿಯವರಿದ್ದಾರೆ, ಮಹದೇವ ಅವರಿದ್ದಾರೆ. ಇನ್ನೂ ಅನೇಕರು ಅವರವರ ಕೆಲಸ ಕಾರ್ಯಗಳಲ್ಲಿ ಅವರು ತೊಡಗಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತೇಳಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಈಗ ನಮ್ಮ ಅಭಿಪ್ರಾಯಕ್ಕಿಂತ ನಮ್ಮ ಹಿರಿಯರು ಕೂಡ ಅವರವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರೆ ಸೂಕ್ತ ಅಂತೇಳಿ ನಾನು ಹೇಳ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವೆಂಕಟೇಶ್ ಅಂತ ಹೇಳ್ಬಿಟ್ಟು ಅರುಂಧತಿ ಹರಿಜನ ಅಭಿವೃದ್ಧಿ ಸಂಘದ ಜಂಟಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸಂಘದ ಕೆಲಸ, ಜನರ ಕೆಲಸ, ಅಂದ್ರೆ ನಮ್ಮವರ ಕೆಲಸ, ನಮ್ಮ ಜನಾಂಗದ ಕೆಲಸ ಮಾಡ್ತಾ ಇದ್ದೀನಿ. ಅದರಲ್ಲಿ ಅರುಂಧತಿ ಹರಿಜನ ಅಭಿವೃದ್ಧಿ ಸಂಘದಿಂದ 62ನೇ ವರ್ಷದ, ಇದು 63ನೇ ವರ್ಷ ಕರಗ. 63ನೇ ವರ್ಷ ನಾವು ಚಿಕ್ಕವರಿದ್ದಾಗಲಿಂದನೂ ನಮ್ಮ ಹಿರಿಯರಾದಂಥ ಹೇಮುನಿಯಪ್ಪನವರು ಈ ಕರಗವನ್ನು ಪ್ರಾರಂಭಿಸಿದರು. ಆ ಪ್ರಾರಂಭದಿಂದ ಇದುವರೆಗೂ ಅವರು ದೈವದೀನರಾದ್ರ ಮೇಲೆ ಅವರ ಮಗರಾದಂತ M Shivanand ex-MLA ಅವರು ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಿದರು. ನಮ್ಮ ತಂದೆಯವರು ಬಿಟ್ಟೋಗಿರೋದು ನಮ್ಮ ಜನಾಂಗದ ಕೆಲಸ ಮಾಡಬೇಕಂತ ಹೇಳಿಬಿಟ್ಟು ಅವ್ರ ತಂದೆಯವರು ಹಾಕಿಕೊಟ್ಟಂತ ಒಂದು ಇದ್ರ ಮೇಲೆ ಅವರು ಬಂದಿದ್ದಾರೆ. ಅದಾದ್ಮೇಲೆ ಅವರು ಮತ್ತು ಅವರ ಮಕ್ಕಳಾದಂತ ಸಂದೀಪ್ ಚಕ್ರವರ್ತಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಮುಂದೆ ನಿಂತು ಮುಂಬಾಲಾಗಿ ಅವರನ್ನು ಎಲ್ಲಾ ಕೆಲಸಗಳಲ್ಲಿ ಅವರೇ ನಿಮಿತ್ತರಾಗಿ ಹೋಗಿ ಎಲ್ಲಾ ಕೆಲಸನ ಅವರೇ ನಿಮಿರ್ತಾರೆ. ಅವರು ನಾವೇನಿದ್ರು ನಿಮಿತ್ತರಾಗಿದ್ರೆ ಸಂದೀಪ್ ಚಕ್ರವರ್ತಿ ಮುಖ್ಯರಾಗಿ ಅವರು ಅದನ್ನ ವಹಿಸ್ತಾ ಇದ್ದಾರೆ. ಅದರಿಂದ 62ನೇ ವರ್ಷದಿಂದ ಕೆಲಸ ಮುಗಿದಿದೆ. 63ನೇ ವರ್ಷದ ಈ ಕೆಲಸ ಅರುಂಧತಿ ಹರಿಜನ ಅಭಿವೃದ್ಧಿ ಸಂಘದಿಂದ ಶ್ರೀ ದ್ರೌಪತಮ್ಮನವರ ಕರಗ ಹೊರಡುತ್ತದೆ. ದ್ರೌಪತಮ್ಮನವರ ಕರಗ ಹೊರಡುವುದನ್ನು ನೋಡಿ ಸವರ್ಣೀಯರೆಲ್ಲ ಬಹಳ ಖುಷಿಯಿಂದ ಇರ್ತಾರೆ. ಯಾಕಂದ್ರೆ ಜನರಿಗೆ ಒಂದು ಎಂಟರ್ಟೈನ್ಮೆಂಟ್ ಬೇಕು. ಏನು ಭಕ್ತಿ ಬೇರೆ, ಭಕ್ತಿ ಆದ್ಮೇಲೆ ಭಕ್ತಿ ಮುಗಿದ ನಂತರ ಎಂಟರ್ಟೈನ್ಮೆಂಟ್ ನಮ್ಗೇನು ಇಲ್ವಲ್ಲ ಅಂತ ಅದನ್ನ ನಮ್ಮ ಸಂದೀಪ್ ಚಕ್ರವರ್ತಿ ಬೇರೆ ರಾಜ್ಯಗಳಿಂದ ಕಲಾಕಾರನ ತಂದು ಅವರೊಂದು ಖುಷಿಗೆ, ಅವರೊಂದು ಸಂತೋಷಕ್ಕೆ ಅವರು ಪಾತ್ರರಾಗಿದ್ದಾರೆ. ನಮ್ಮ ಸಂಘದ ಪರವಾಗಿ ಮತ್ತು ನಮ್ಮ ಜನಾಂಗದ ಪರವಾಗಿ ಸಂಚಾಲಕರಾದಂತ ಎಂ ಸಂದೀಪ್ ಚಕ್ರವರ್ತಿಗೆ ನಮ್ಮ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಸರ್.
ನಮಸ್ಕಾರ. ನಾನು ಮುರಳಿ ಮೋಹನ್, ಕಾರ್ಯದರ್ಶಿಯಾಗಿ ಶ್ರೀ ಅರುಂಧತಿ ಹರಿಜನ ಅಭಿವೃದ್ಧಿ ಸಂಘದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಿಷ್ಪಕ್ಷಪಾತವಾಗಿ ಭಕ್ತಿಯಿಂದ ಆ ಮಹೇಶ್ವರಿ ಆಶೀರ್ವಾದದಿಂದ ನಾವೆಲ್ಲರೂ ಕಾಲೋನಿಯ ಬಾಪೂಜಿ ನಗರದ ಎಲ್ಲ ಸಾರ್ವಜನಿಕರು ಆರೋಗ್ಯದಿಂದಿದ್ದೀವಿ. ಅದೇ ರೀತಿ ನಮ್ಮ ಶ್ರೀ ಮಹೇಶ್ವರಿ ತಾಯಿ ಬಾಪೂಜಿ ನಗರದಲ್ಲಿ ಅಲ್ವೇ ಅಲ್ಲ, ಇಡೀ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಎಲ್ಲರೂ ಆಶೀರ್ವಾದ, ತಾಯಿ ಆಶೀರ್ವಾದದಿಂದ ನೆಮ್ಮದಿಯಾಗಿ ಆರೋಗ್ಯದಿಂದ ಜೀವನ ಮಾಡ್ತಾ ಇದ್ದಾರೆ. ಈ ದಿಶೆಯಲ್ಲಿ ನಾವು 63 ವರ್ಷಗಳಿಂದ ಕರಗನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಆ ದಿಶೆಯಲ್ಲಿ ದೀಪಾರತಿಗಳ ದಿನ ನಮ್ಮ ಬಾಪೂಜಿ ನಗರದ ಎಲ್ಲ ಸಾರ್ವಜನಿಕರು, ಎಲ್ಲ ಭಕ್ತಾದಿಗಳು ಕುಶ ಆ ದಿನ ಭಕ್ತಿಪೂರ್ವಕವಾಗಿ ದೀಪಾರತಿಗಳನ್ನು ಮಾಡಿ ಅವರು ಸಂತೋಷದಿಂದ ಆ ದಿನ ಈ 63ನೇ ವರ್ಷದ ಕರಗದ ಮಹೋತ್ಸವವನ್ನು ಆಚರಣೆ ಮಾಡಿ ಸಂತೋಷದಿಂದ ಇರ್ಬೇಕಂತ ಕೋರ್ತಾ ಇದ್ದೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು GM Shivanand ಅಂತ. ನಾನು ಇದೇ ಕಾಲೋನಿಯಲ್ಲಿ ಹುಟ್ಟಿ ಬೆಳೆದು ನೋಡ್ತಾ ಇದ್ದೀನಿ. ಶ್ರೀ ದ್ರೌಪದಮ್ಮನವರ ಕರಗ ಸುಮಾರು 62 ವರ್ಷದಿಂದ ಸತತವಾಗಿ ನಡ್ಕೊಂಡು ಬಂದಿದೆ. ಇದಕ್ಕೆ ಕಾರಣಕರ್ತರು ಎ ಮುನಿಯಪ್ಪನವರು ಮತ್ತು M Shivanand sir MLA ಅವರು, ಶಾಸಕರು, ಅವರು ಸುಮಾರು 62 ವರ್ಷದಿಂದ ಸತತವಾಗಿ ನಡ್ಸ್ಕೊಂಡು ಬಂದಿದ್ದ ಕಾರ್ಯಕ್ರಮವನ್ನು ನೋಡ್ಕೊಂಡು ಬಂದಿದ್ದೀವಿ. ಹಾಗೆ ಇವಾಗ ನಮ್ಮ ಸಂಚಾಲಕರು MS Sandeep ಚಕ್ರವರ್ತಿ ಅವರು, ವಕೀಲರು, ಅವರು ಕೂಡ ನಮ್ಮನ್ನೆಲ್ಲ ಸೇರಿಸ್ಕೊಂಡು ಒಗ್ಗೂಡಿಸಿ ಈ ಕಾರ್ಯಕ್ರಮವನ್ನು ಸತತವಾಗಿ ಸುಗಮವಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೂ ಅವ್ರ ಕುಟುಂಬಕ್ಕೂ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿನ ಎಲ್ಲ ಭಕ್ತಾದಿಗಳಿಗೂ ಶ್ರೀ ಮಹೇಶ್ವರಿ ತಾಯಿಯು ಆಶೀರ್ವಾದ ಕೊಡಲಿ ಅಂತ ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ.
ಒಂದು ಕರಗ ಬಹಳ ವಿಜೃಂಭಣೆಯಿಂದ ವರ್ಷ ವರ್ಷ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಆ ನಿಟ್ಟಿನಲ್ಲಿ ಅದಕ್ಕೆ ಕಾರಣ ಏನು ಅಂತಂದು ಹೇಳಿದ್ರೆ, ಯಾವುದೇ ಒಂದು ಕಾರ್ಯ ಮಾಡ್ಬೇಕಾದ್ರೆ ಆ ಜವಾಬ್ದಾರಿ ತಗೊಂಡಿರೋರು ಮುಖ್ಯ ಆಗ್ತದೆ. ಹಾಗಾಗಿ ಅದನ್ನ ಮೇಲೆ ಶ್ರದ್ಧೆ ಭಕ್ತಿ ಎರಡೂ ಇಟ್ಟಾಗ, ಆಸಕ್ತಿ ತೋರಿಸಿದಾಗ ಅದು ವಿಶೇಷವಾಗಿ ಕರಗ ಮಹೋತ್ಸವ ನಡೀತದೆ ಅಥವಾ ಯಾವುದೇ ಕಾರ್ಯಕ್ರಮ ನಡೀತದೆ ಅನ್ನೋದಕ್ಕೆ ಈ ಒಂದು ಕರಗ ಮಹೋತ್ಸವ ಸಾಕ್ಷಿಯಾಗಿದೆ ಅಂತೇಳಿ ಭಾವಿಸ್ತಾ, ಸರ್ ಇಷ್ಟೊತ್ತು ನಮ್ಮೊಟ್ಟಿಗೆ ಅನೇಕ ವಿಚಾರಗಳನ್ನ, ವಿಶೇಷವಾದಂಥ ಕರಗ ಇದೆ, ಯಾಕೆಂದ್ರೆ ಒಬ್ಬ ಹೆಣ್ಣು ಮಗಳು ಬರ್ತಕ್ಕಂಥ ಕರಗ, ಅಂತಹ ವಿಚಾರಗಳನ್ನ ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದೀರಾ. ತಮಗೆ ನಮ್ಮ ವಾಹಿನಿ ಪರವಾಗಿ ಧನ್ಯವಾದಗಳು ಸರ್.
Thank you.
ಹಾಗೇನೆ ಎಲ್ಲ ಹಿರಿಯರು ತಮ್ಮ ಅಭಿಪ್ರಾಯಗಳನ್ನು ಕೂಡ ಹಂಚಿಕೊಂಡಿದ್ದೀರಾ, ತಮಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಸರ್.
Thank you.
ವೀಕ್ಷಕರೇ, ನಾನು ಈಗಾಗಲೇ ಹೇಳಿದಾಗ ನೆನ್ನೆ ಇದೊಂದು ವಿಶೇಷ ಕರಗ. ಇದೇ ತಿಂಗಳು ಈ ಕರಗ 24ನೇ ತಾರೀಕು ನಡೀತದೆ.
24ನೇ ತಾರೀಕು.
ಈ ಕರಗ ಹೇಗೆ ಅಂತಂದು ಹೇಳಿದ್ರೆ ಅದು ನೋಡೋದಕ್ಕೆ ಒಂಥರ ಖುಷಿ. ಒಂದು ಕಡೆ ಕರಗ ಆದ್ರೆ ಇನ್ನೊಂದು ಕಡೆ ಸಾಂಸ್ಕೃತಿಕ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮದೊಟ್ಟಿಗೆ ಆ ತಮಟೆಗಳ ನಾದನ, ಆ ಎಲ್ಲ ವಾದ್ಯ, ವಿವಿಧ ರೀತಿಯ ವಾದ್ಯಗಳಿಗೆ ಆ ಮಹಾತಾಯಿ ಕರಗವನ್ನ ಹೊತ್ತಂತಹ ಹೆಣ್ಣು ಮಗಳು ಆ ವಾದ್ಯಗಳಿಗೆ ನೃತ್ಯ ಮಾಡ್ತಕ್ಕಂಥದ್ದು ಇನ್ನೊಂದು ವಿಶೇಷ. ಇದೆಲ್ಲದಕ್ಕೂ ಬುನಾದಿಯಾಗಿ ಆ ಆದಿಶಕ್ತಿಯ ಒಂದು ಆ ಮಹೇಶ್ವರಿ ತಾಯಿಯ ಒಂದು ಕೃಪೆ ಕಟಾಕ್ಷ ಅಭಯ ಅಂತಂದು ಹೇಳಿದ್ರೆ ತಪ್ಪಾಗ್ಲಾರ್ದು. ಈ ಏನು ಶಕ್ತಿ ದೇವತೆಯನ್ನ ಮೊರೆ ಹೋದಾಗ ಆಕೆ ಭಕ್ತರ ಕಷ್ಟಗಳನ್ನ ಈಡೇರಿಸುವಲ್ಲಿ ಸಕ್ರಿಯವಾಗಿರ್ತಾಳೆ. ಹಾಗಾಗಿಯೇ ಈ ಚಿಕ್ಕಬಳ್ಳಾಪುರದ ಮಹೇಶ್ವರಮ್ಮ ದೇವಿ ಕೂಡ ಅನೇಕ ಭಕ್ತರ ಕಷ್ಟಗಳನ್ನ ನೀಗಿಸ್ತಾ ಇರ್ತಕ್ಕಂಥ ಮಹಾದೇವತೆ ಆಗಿದ್ದಾಳೆ ಅಂತೇಳಿ ಭಾವಿಸ್ತಾ, ಮತ್ತೆ ನಾನು ಹೇಳ್ತಾ ಇದ್ದೀನಿ, ಇದೇ ತಿಂಗಳು 24ನೇ ತಾರೀಕು ಚಿಕ್ಕಬಳ್ಳಾಪುರ ನಗರದಲ್ಲಿ ನಡೀತದೆ. ಚಿಕ್ಕಬಳ್ಳಾಪುರ ಜನತೆ ಅಷ್ಟೇ ಅಲ್ಲ, ಸುತ್ತಮುತ್ತಲ ನಗರ ಪ್ರದೇಶದ ಗ್ರಾಮೀಣ ಪ್ರದೇಶ ಜನತೆ ಬರ್ತಾರೆ. ಅದರೊಟ್ಟಿಗೆ ಈಗಾಗಲೇ ತಾವು ತಿಳಿಸಿರೋ ಹಂಗೆ ನಮ್ಮ ರಾಜ್ಯವಷ್ಟಲ್ಲದೆ ವಿವಿಧ ರಾಜ್ಯಗಳಿಂದ ಕೂಡ ಜನ ಬರ್ತಾರೆ ಈ ಕರಗ ನೋಡ್ಲಿಕ್ಕೆ. ದಯವಿಟ್ಟು ಎಲ್ಲರೂ ಕೂಡ ಕರಗ ನೋಡಿ ಸಾಂಸ್ಕೃತಿಕದ ರಸದೌತಣವನ್ನ ನೀವು ಉಣ್ರಿ ಅಂತಂದು ಹೇಳಿ ಭಾವಿಸ್ತಾ ಮತ್ತೊಂದು ವಿಷಯದಲ್ಲಿ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.
ನಮಸ್ತೆ.